ಧೀಮಂತ ಸಮಾಜವಾದಿ ನಾಯಕ ಶ್ರೀ ಶಾಂತವೇರಿ ಗೋಪಾಲಗೌಡರು ಅವರ ಹತ್ತಿರದ ಕಾಗೋಡಿನ ಬಡ ಗೇಣಿದಾರರ ಸಂಕಷ್ಟಗಳ ಹೋರಾಟಕ್ಕೆ ಖಚಿತ ದಿಕ್ಕೊಂದನ್ನು ಕೊಟ್ಟಿತು. ಗೇಣಿದಾರರ ಮೇಲಿನ ದೌರ್ಜನ್ಯ ಮಿತಿಮೀರಿ ಹೋಗಿದ್ದ ಪರಿಸ್ಥಿತಿ ಮನಗಂಡ ಗೋಪಾಲಗೌಡರು ಕಾಗೋಡಿನಲ್ಲಿ ಐತಿಹಾಸಿಕ ಚಳುವಳಿಯನ್ನು ಆಯೋಜಿಸಿದರು. ಈ ಹೋರಾಟಕ್ಕೆ ಭಾರತೀಯ ಸಮಾಜವಾದದ ಶ್ರೇಷ್ಠ ಚಿಂತಕ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವರನ್ನು ಕಾಗೋಡಿಗೆ ಕರೆತಂದರು. ಹಳ್ಳಿ ಹಳ್ಳಿಗಳನ್ನು ಸುತ್ತಿ ಹಗಲು ರಾತ್ರಿಗಳೆನ್ನದೆ ಗೇಣಿದಾರ ರೈತರನ್ನು ಸಂಘಟಿಸಿ ಇಂಕುಲಾಬ್ ಜಿಂದಾಬಾದ್, ಮಹಾತ್ಮ ಗಾಂಧಿ ಜಿಂದಾಬಾದ್, ಉಳಿಯುವವನೇ ನೆಲದೊಡೆಯ ಎಂಬ ಘೋಷಣೆಗಳನ್ನು ಎಲ್ಲೆಡೆ ಮೊಳಗುವಂತೆ ಮಾಡಿದರು. ಇಂದಿಗೂ ಕರ್ನಾಟಕದ ನೆಲದಲ್ಲಿ ಗೇಣಿದಾರ ರೈತರ ಕಾಗೋಡು ಚಳವಳಿಯ ಘಟನೆ ಅವಿಸ್ಮರಣೀಯವಾಗಿ ಉಳಿದಿದೆ. ರೈತರ ಸಮಸ್ಯೆ, ಕರ್ನಾಟಕದ ಏಕೀಕರಣ, ಕನ್ನಡ ಭಾಷೆಯ ಅಸ್ಮಿತೆ, ಆರೋಗ್ಯಕ್ಕೆ ಸಂಬಂಧ ವಿಚಾರಗಳಲ್ಲಿ ಗುಂಡು ಹೊಡೆದಂತೆ ಮಾತನಾಡುತ್ತಿದ್ದ ಗೌಡರು ನೆಲ, ಜಲ, ಗಡಿ ವಿಚಾರಗಳಲ್ಲಿ ಯಾವುದೇ ರಾಜಿ ಇರುತ್ತಿರಲಿಲ್ಲ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡುವ ಮೊದಲೇ ತಮ್ಮ ಕಚೇರಿಯಲ್ಲಿ ಕರ್ನಾಟಕ ಎಂಬ ರಬ್ಬರ್ ಸ್ಟ್ಯಾಂಪ್ ಮಾಡಿಸಿದ್ದರು. ಇಂದಿನ ಸಮಗ್ರ ಕರ್ನಾಟಕದ ರಚನೆಗೆ ಶ್ರೀ ಗೋಪಾಲಗೌಡರ ಪಾತ್ರ ಸದಾ ನೆನೆಯುವಂಥದ್ದು. ತಮ್ಮ ಇಡೀ ಬದುಕಿನಲ್ಲಿ ಅತ್ಯಂತ ನಿಷ್ಠೂರವಾದಿಯಾಗಿ, ರೈತ ನಾಯಕನಾಗಿ, ಧೀರ ಕನ್ನಡಿಗನಾಗಿ, ದಕ್ಷ ನಾಯಕನಾಗಿ, ಪ್ರಾಮಾಣಿಕತೆಯ ಪ್ರತೀಕವಾಗಿ ಜೀವಿಸಿದ್ದ ಕರ್ನಾಟಕದ ಹೆಮ್ಮೆಯ ಸುಪುತ್ರ.